ಒಳಗಡೆ ಹೋಗ್ಬಿಟ್ಟನು ಕಂದ.
ಇಲ್ಲ.
ಎಲ್ಲಿದ್ಯಾ?
ಬಾಕ್ಲ ಕುಂತಿದ್ದೀನಿ.
ನಿನ್ ಫೋನ್ ಯಾಕೆ ಕಟ್ ಮಾಡಿದ್ದು?
ಏ ಒಂಥರ ಏನೋ ಒಂಥರ ಮೈ ಜುಮ್ ಅಂತ ಆಗ್ತಿತ್ತು.
ಲೈಟ್ ಜುಮ್ ನಾನು ಇರ್ಬೇಕಾದ್ರೆ ಹೆದರ್ಕೊಂಬೇಡ.
ನೀವೆಲ್ಲಿದ್ದೀರಾ?
ನಾನು ಎಲ್ಲೇ ಇದ್ರು ನೀನ್ ಏನೇನ್ ಮಾಡ್ತಿದ್ಯಾ ನೋಡು.
ಹ್ಮ್.
ನಿನ್ ಮನೆ ಮುಂದೆ ಒಂದು ವೃಕ್ಷ ಇಲ್ವನೋ?
ಓ, ಹಳ್ಳಿ ಮರ.
ಹಳ್ಳಿ ಮರ.
ಹ್ಮ್.
ಹಳ್ಳಿ ಮರದ ಮೇಲೆ ನೋಡು ಎಷ್ಟು ಕುಂತಿದಾವ. ಅಮಾವಾಸ್ಯೆ ನೋಡ ಇವತ್ತು ನಿಮ್ ಮರದ ಮೇಲೆ 13 ಕುಂತಿದಾವ್ ಕಣೋ, ಗೊತ್ತಾಯ್ತೇನೋ?
ಆ?
13 ದೆವ್ವಗಳು ಕಣೋ ನಿಮ್ ಮನೆ ಮುಂದೆ ಇರೋ ಹಳ್ಳಿ ಮರದ ಮೇಲೆ, ವೃಕ್ಷದ ಮೇಲೆ.
ಅದು ಈ ಎಲ್ಲ ಎಲೆ ಉದ್ರವೆ.
ಹಾ,
ಎಲ್ಲ ಎಲೆ ಉದ್ರವೆ ಐತೆ, ಬರೇ ಮರ.
ಎಲೆ ಎಲೆ ಉದುರೋದ್ರೇನ್ ದೆವ್ವ ಕೂತ್ಕೊಳಕ್ಕೆ?
ಎಷ್ಟು ಕುಂತಿದಾವೆ?
13 ಇದಾವ್ ಕಣೋ.
13 ಗಾಳಿ ಇದಾವ.
13 ಗಾಳಿ ಇದಾವೆ. ಅದ್ರಲ್ಲಿ 3 ನಿನ್ನ ಸೇರ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದಾವ್ ಕಣ ಅಮಾವಾಸ್ಯೆ. ನೀನ್ ಈಚೆ ಏನ್ಕೋ ಬಂದಿ ನೀನು?
ಸೆಕೆ.
ಸೆಕೆ ಆದ್ರೆ ಇವತ್ತು ಅಮಾವಾಸ್ಯೆ.
ಹಾ. ಹಾ.
ಇಲ್ಲಿ ನೋಡ, ಇಲ್ಲಿ ಬೇಕಾದ್ರೆ ಮುಖ ತೋರ್ಸೋದ್ ಮಾಡ್ತೀಯನೋ ಫೋನ್ ನೀನು?
ಹಾ.
ಇಲ್ಲಿ ದೆವ್ವ ಎಬ್ರಿಸ್ ಕುಂಡ್ರಿಸಿದೀನಿ ಒಂದ್ ಹೆಣ್ ದೆವ್ವನ್ನ, ಹೋದ ಹೆಣನ.
ಎಲ್ಲಿ ಮಾಡಿ ಸ್ವಾಮಿ ನೋಡೋಣ.
ಹಾ,
ನೋಡಿ.
ನೋಡ್ಬಿಟ್ಟು ಮಾಡ್ತೀನಿ. ಅದ್ ನೋಡ್ಬೇಕಾದ್ರೆ ಮಾತಾಡಕ್ಕಾಗಲ್ಲ.
ಹಾ.
ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊ.
ಇಲ್ಲ, ಇಲ್ಲಿ ಹಂಗೆ ಕಾಣ್ತಾವೆ ಕುಂತಂಕ ಈ ರೇಖೆ ಅಂತ ತಿಳ್ಕೊಂಡೆ ನಾನು.
ಏರಿಯಾಕಿ ಎಲ್ಲ ಕಣೋ.
ಹ್ಮ್.
ಹ್ಮ್, ಏರಿಯಾಕಿ ಎಲ್ಲ ಕಣೋ. ಒಂದ್ ಕಳಿಸ್ಲ ನೋಡ್ತೀನೋ ನೀನು?
ಎಲ್ಲಿ ಕಳಿಸ್ತೀರಾ?
ನಿಮ್ ಮನೆಯೊಳಗೆ ಕಳಿಸ್ಲಾನ ಇವತ್ತು?
ಬೇಡ.
ಹಾ,
ಶುಭ ಕಾರ್ಯ ಮಾಡ್ತಾ ಇದ್ವಿ, ಬೇಡ.
ಅಲ್ಲಲ್ಲ, ಯಾರ್ದಾರ ಒಬ್ರು ಮೈ ಮೇಲೆ ಬರ್ಸ್ಲಾನ ಈಗ? ನಿಮ್ ಪಕ್ಕ ಒಂದ್ ಹುಡ್ಗ ಇದ್ದಾನಲ್ಲ, ಅವನ್ ಮೇಲೆ ಬರ್ಸ್ಲಾನು?
ಹಾ. ಅವರು ಪಕ್ಕದ ಮನೆಯವರು ಸ್ವಾಮಿ ಅವರು.
ಬರ್ಸ್ಲಾನ ಅವನ್ ಮೇಲೆ?
ಹ್ಮ್ ಹ್ಮ್ ಹ್ಮ್
ಬರ್ಸ್ಲಾನು? ಬರ್ಸ್ಲಾ? ಹಾ.
ಹ್ಞೂ ಅಂತವ್ರೆ ಸ್ವಾಮಿ.
ಹ್ಮ್ ಬರ್ಸು.
ಹಾ,
ಹ್ಮ್.
ಹ್ಞೂ.
ನಿನಗ್ ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ನಾಯಿ ನಾಯಿ.
ನಾಯಿ ಬೇಡ, ಅವ್ರ ಮನೆಯೊಳಗೆ ಯಾರಾಗಲ್ಲ ಹೇಳ್ರಿ. ನರಸಿಂಹರಾಜು, ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ಓ. ಎಲ್ಲ ಮನೆ ಕಂಡವ್ರೆ.
ಬರ್ಲಿ ಬಿಡು, ಮನೆ ಕಣ್ಲಿ, ನಾನು ಎಬ್ರಿಸ್ತೀನಿ. ಯಾರ ಮೇಲೆ ಬರಂಗ್ ಮಾಡ್ಲಿ?
ನಮ್ಮ ಅವ್ವನ ಮೇಲೆ.
ನಿಮ್ಮ ಏಯ್ ವಯಸ್ಸಾಗೈತಲ್ಲೋ.
ನಮ್ಮವ್ವ ಯಾಕೋ ಈಗ ಆಸುಪಾಸು ಏನು ಕೊಡ್ತಾ ಇಲ್ಲ.
ಥು, ವಯಸ್ಸಾಗಿರೋರ್ ಮೇಲೆ ಬೇಡ ಕಣ ಪ್ರಭಾವ ಬೀರೋದು.
ಹ್ಮ್.
ಇನ್ನೊಬ್ರು ಯಾರ ಮೇಲೆ ಹೇಳೋ.
ಇನ್ಯಾರು ನಮ್ಮ ಹುಡುಗ ಒಂದ್ ಈಗ ಕುಡಿಯೋದ್ ಕಲ್ತ್ಬಿಟ್ಟದ, ಅದ್ರ ಮೇಲೆ ಬರಸ್ರಿ.
ಯಾರು ಹೇಳು?
ನಮ್ಮ ಅಣ್ಣ ಮಗ.
ಅಲ್ಲ, ನಿಮ್ ಹೆಂಗಸ್ರ ಮೇಲೆ ಬರ್ಸ್ಲನು?
ಬೇಡಿ.
ಯಾಕೆ?
ಆಮೇಲೆ ಏನ ತಗೊಂಡು ಹಾಕಿ ಹಾಕಿ ಎಲ್ಲ ಪಲ್ಲ ಮುರಿಯಾಕಿರಿ ನನ್ನ.
ಆ?
ಏನ ತಗೊಂಡು ಹೊಡೆಯೋದ್ ಪಡೆಯೋದ್ ಮಾಡಿರಿ, ನಾ ಯಾಕ್ ಬೇಕಂದ್ರೆ ಸುಮ್ಕಿರೋದು.
ಏಯ್, ಓಡ್ಬೇಡ, ಓಡೋಕ್ ಹೋಗ್ಬೇಡ. ಓಡೋಕ್ ಹೋದ್ರೆ ನೀನ್ ಜುಟ್ಟು ಹಿಡ್ಕೊಂಡು ನೋಡ್ ಕುಂಡಿಸ್ತೀನಿ. ಕೂತ್ಕೋ. ಕೂತ್ಕೋ, ಕೂತ್ಕೊಂಬೇಕು.
ಎಲ್ಲಿ ಕಾಣೋದಿಲ್ಲ?
ಕೂತ್ಕೊಬೇಕು ಇಲ್ಲೇ.
ಹಾ.
ಇಲ್ಲ, ನಾನೊಂದ್ ಈಗ ಮಣ್ ಮಾಡಿದ್ರಲ್ಲ, ಹೆಣ ಎಬ್ರಿಸ್ ಕುಂಡ್ರಿಸಿದೀನಿ.
ಹ್ಮ್.
ಅದು ರಕ್ತ ಕುಡಿಬೇಕು ಅಂತ ಐತೆ.
ಹಾ.
ಅದಕ್ಕೇನೆ.
ಹ್ಮ್.
ಅದು ಯಾರನ್ನ ಆಹುತಿ ತಗೊಂಬೇಕಲ್ಲ, ಇವ ಸತ್ತೋಗೈತಲ್ಲ.
ಹ್ಮ್.
ಬೇರೆ ಯಾರನ್ನ ಆಹುತಿ ತಗೊಂಬೇಕು. ಇಲ್ಲಿ ರೋಡ್ ಐತಿ ಪಕ್ಕದಲ್ಲಿ.
ಹ್ಮ್.
ಅದನ್ನ ಆಹುತಿ ತಗೊಂಬೇಕು ಅಂತ ಕೇಳ್ತಾ ಐತೆ.
ಹ್ಮ್.
ಬೇಡ, ನರಸಿಂಹರಾಜು ತಕ್ ಹೋಗ್ಬೇಡ, ನರಸಿಂಹರಾಜು ತಕ್ ಬೇಡ ಅಂತ ಹೇಳ್ತೆ.
ಹ್ಮ್.
ನರಸಿಂಹ ನಿಂತ ಕಳಿಸ್ಲನ ಇವತ್ತು?
ಬೇಡಿ.
ಯಾಕೋ?
ಸೊಳ್ಳೆ ಕಡಿತಾವ ಇಲ್ಲಿ ಮನೆಗೆ.
ಹಾ.
ಸೊಳ್ಳೆ ಕಡಿತಾವೆ.
ಬುಮ್ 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 ಭೋಲೆನಾಥ ಸಾರದೆ, ಬುಮ್ ಬುಮ್ ಭೋಲೆನಾಥ ರಾಮ ರಾಮ್ ರಾಮ ರಾಮ ರೇ.
ದೊಡ್ಡ ಐನಾರ್ ಯಾರೇ ಅವರು.
ಬುಮ್ ಬುಮ್ ಭೋಲೆನಾಥ್ ಬಲನಾಥ್.
ನಮ್ಮಪ್ಪ ಕಾಪಾಡಪ್ಪ.
ಹಿಮಾಲಯದಿಂದ ಬಂದವರು.
ದೊಡ್ಡ ಐನಾರ್ಗಳು ಸ್ವಾಮಿ, ನಿಮ್ ಪಾದಗತಿ ಕಣಪ್ಪ.
ಹ್ಮ್. ಹ್ಮ್.
ಬಂ ಬಂ
ಅವ್ರು ಹೇಳೋದ್ ಕೇಳಿಸ್ಕ.
ಬಂ ಬಂ ಭೋಲೆನಾಥ್. ನರಸಿಂಹರಾಜು.
ಸ್ವಾಮಿ.
ಹೇಳಪ್ಪ, ಮಂತ್ರ ಹೇಳ್ಕೊಡ್ತೀನಿ, ಹೇಳಪ್ಪ ಒಂದು.
ಹ್ಮ್.
ಬಂ ಬಂ ಭೋಲೆನಾಥ ಕಾಂಚನ ಕಮಲ ಓಂ ಕಾಂಚನ ಕಾಂಚನ ಕಾಮಾಕ್ಷಿ ಪಾಳ್ಯದ ಕಾಂಚನ, ವಿಜಯನಗರದ ವಿಜಯಮ್ಮ, ಕಾಂಚಮ್ಮ, ತಿಪಟೂರು ರತ್ನಮ್ಮ, ವಿದ್ಯಮ್ಮ, ನೆಟ್ಕುಂಟೆ ಲಕ್ಷ್ಮಮ್ಮ, ಗೊಲ್ರಟ್ಟಿ ಗೊಲ್ರಮ್ಮ, ಇವನ್ನೆಲ್ಲ ನಾಶ ಪಡಿಸ್ಕೊಂತಕ್ಕಂಥ ಶಕ್ತಿ ತುಂಬಿ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಮ್ಮ. ಹೇಳಪ್ಪ.
ಏನಂತ?
ಆ.
ಏನಂತ ನನ್ಗೇನು ಅದೇ, ನೀವು ಒಂದೇ ಸಮ ಕೇಳ್ಕೊಂಡು ಹೋದ್ರೆ. ಐ ಏನಿ.
ಸಮಾಚಾರ?
ಏನಪ್ಪ ಅವಾಗಲಿಂದ ಫೋನ್ ಮಾಡ್ತೀನಿ, ಬರೀ ಬಿಸಿ.
ಯಾರು?
ನಾನಪ್ಪ ಗುರುಭ್ಯೋ ನಮಃ ಕಂದ.
ನಿಮ್ಮ ನಮ್ಮ ತಾಯಿ
ಹಲೋ. ಹಾ,
ಏನ್ ಸ್ವಾಮಿ?
ಎಲ್ಲಪ್ಪ ಏನೋ ಮಾತಾಡೋದು ಕೇಳಿಸ್ತು.
ಏನ್ ಬೆಂಕಿ ಇಟ್ಬಿಟ್ರ ಸ್ವಾಮಿ.
ಹಾ,
ಏನ್ ಸ್ವಾಮಿ ನಾವು?
ಹಲೋ.
ಏ ಟವರ್ ಇರತ್ತ ಬಂದ್ ಮಾತಾಡಪ್ಪ ಒಂಚೂರು.
ಹಾ ಆಯ್ತು ಹೇಳಿ ಸ್ವಾಮಿ.
ಏನದು ನಿನ್ ಯಾವಾಗ ಫೋನ್ ಮಾಡಿದ್ರು ವಾಯ್ಸ್ ಒಂಥರ ಕೇಳಿಸುತ್ತಲ್ಲ, ಕೇಳಿಸೋದಿಲ್ಲ ಅರ್ಧ ಬರ್ಧ.
ಸವಾಸ ಮಾಡಿ ನಮ್ದೆಲ್ಲ ಗುಡಿಸಿ ಗುಂಟ ಅಂತ ಆಗೋಗ್ತದೆ.
ಕಂದ
ಹೇಳಿ ಸ್ವಾಮಿ.
ಯಾಕ ಕಂದ?
ಸುಮ್ಮನೆ ಉಣ್ಣಕ್ಕೆ ಕಂದ.
ಅಲ್ಲ ಕಣೋ, ದಂಪತಿಗಳೆಲ್ಲ ಚೆನ್ನಾಗಿದ್ದೀರೇನೋ?
ಇದು ಓ ಬಿಡಾಗಿದ್ದು ತಾಯಿನ ಹೊಟ್ಟೆಯಿಂದ ನನ್ಗೆ ನೀರು ಕೊಡೋದಿಲ್ಲ.
ಕಂದ,
ಓ
ದಂಪತಿಗಳು ಚೆನ್ನಾಗಿರ್ಬೇಕು ಅಂತಲ್ವ ನಾನು ಪೂಜೆ ಮಾಡಿರೋದು.
ಪೂಜೆ ಮಾಡ್ರಿ ಸ್ವಾಮಿ.
ಹ್ಞೂ ಸ್ವಾಮಿ, ಹ್ಞೂನಪ್ಪ ಕಂದ.
ಬೆಳಿಗ್ಗೆ ನಮ್ಗೆ ಬೆಳಿಗ್ಗೆ ನಮಗೆ ಮಾಡಿ ಸ್ವಾಮಿ.
ಆ
ನಮಗೂ ಬೆಳಿಗ್ಗೆ ಪೂಜೆ ಮಾಡಿ ಸ್ವಾಮಿ.
ಏನಾದ್ರು ಸರಿ ವಾಯ್ಸ್ ಸರಿ ಕೇಳಿಸ್ತಾನಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡೋ.
ನಮಗೂ ಪೂಜೆ ಮಾಡಿದ್ರು ಸ್ವಾಮಿ ಬೆಳಿಗ್ಗೆ ಪಾದ ಪೂಜೆ.
ಯಾರು?
ಅಮ್ಮರು,
ಯಾವಮ್ಮರು?
ಪತಿ ಅಮ್ಮರು,
ಪತ್ನಿ.
ಪತ್ನಿ
ಹಾ, ಏನ್ ಪೂಜೆನಾ?
ಸರಿನಾಗೆ ಪೂಜೆ ಮಾಡೇ ಬಿಟ್ರು.
ಏ ನನಗೆ ಫೋನ್ ಕೊಟ್ಟಲ್ಲೋ, ನಾನು ಏನು ಹೇಳಿಲ್ಲ ಕಣೋ.
ಓ
ನೀನು ಟೂರ್ ಹೋಗಿದ್ದಲ್ಲ, ನಾನು ಪೂಜೆ ಮಾಡ್ಬೇಕಾದ್ರೆ ನಿಂಗೆ ಲಕ್ಷ್ಮಿ ಅನ್ನೋರು ಫೋನ್ ಮಾಡಿದ್ಲು ಕಣೋ, ಅದು ಗ್ಯಾಪ್ನಾಗ ಬಂತು, ನಾನು ಹೇಳ್ದೆ ಕಣೋ.
ಹಾ ಹಾ ಪೂರ್ತಿ ಹೇಳಿರಾ?
ಹ್ಞೂ ಹೇಳ್ದೆ, ನಿನಗೆ ಫೋನ್ ಮಾಡಿದ್ದು ನಂಗೆಲ್ಲ ಗೊತ್ತಾಯ್ತು ಕಣೋ.
ಹಾ
ನಾನು ಪೂಜೆ ಮಾಡ್ತೀನಲ್ಲೋ, ಪೂಜೆ ಮಾಡ್ಬೇಕಾದ್ರೆ ಅವ್ರ ಮಗುನ ಅಯ್ಯಪ್ಪ ಸ್ವಾಮಿ ಕಳಿಸ್ಬೇಕಾಗಿತ್ತಲ್ಲ, ಅವಾಗ 10,000 ರೂಪಾಯಿ ನಿಂಗೆ ದುಡ್ಡು ಕೇಳಲಿಲ್ಲ, ನೀನ್ ಕೊಡ್ಲಿಲ್ಲ ಅಲ್ವನೋ?
ಹ್ಞೂ ಹ್ಞೂ ಹ್ಞೂ
ನೀನ್ ಫೋನಾಗ ಮಾತಾಡೋದು ನನಗೆಲ್ಲ ಗೊತ್ತಾಯ್ತು.
ಹ್ಞೂ
ಅದಕ್ಕೆ ನೀನು ಧರ್ಮ ಪತ್ನಿಗೆ ನನ್ನ ಶಿಷ್ಯೆ ಅವಳು ಯಾರೋ ವಿಶಾಲಮ್ಮ, ನೀನು ಅವಳಿಗೆ ಮೋಸ ಮಾಡ್ತಿದ್ದೀಯ, ಅದಕ್ಕೆ ನಿನ್ ಜೀವನ ಹಾಳಾಗ್ ಹೋಗ್ಬಾರ್ದು ಅಂತ ಇರೋ ಸತ್ಯ ಹೇಳ್ದೆ ಕಣ.
ಹ್ಞೂ
ನೀನ್ ಅವಳ ಲಕ್ಷ್ಮಮ್ಮ ಸವಾಸ ಯಾಕ ಮಾಡ್ತಿರೋದು?
ಹ್ಞೂ ಆಯ್ತು, ಇನ್ನು ಹೇಳಿ, ಇನ್ನು ಹೇಳ್ಬಿಡಿ, ಇನ್ನು ಹೇಳ್ಬಿಡಿ, ಎಲ್ಲ ಪೂರ್ತಿ ಹೇಳ್ಬಿಟ್ಟು
ಹಾ ಹಾ
ನಮ್ಗೆ
ಕಂದ
ಹೇಳ್ಬಿಡಿ, ಎಲ್ಲ ಹೇಳಿ.
ಕಂದ, ಒಂದು ಕಷ್ಟದಲ್ಲಿ ನಿನ್ನ ವಿಚಾರಗಳನ್ನು ಮಾತನಾಡಿಕೊಂಡು ನಿನ್ನ ಹೆಂಡತಿ ಮತ್ತು ದಂಪತಿಗಳಿಗೆ ನಿನ್ನ ವಿಚಾರಗಳನ್ನು ಹೇಳಿಕೊಂಡು ನಿನಗೆ ಒಳ್ಳೇದಾಗ್ಲಿ, ನೀನು ಸುಖ ಭೋಜನ ಎಲ್ಲ ಮಾಡಿಕೊಂಡು ನೀನು ನೆಮ್ಮದಿಯಾಗಿ ಮನ್ಕೊಂಡಿರ್ಬೇಕು, ರಾಜಕೀಯ ಪ್ರವೇಶ ಮಾಡಬೇಕು, ನೀನು ಆಸೆ ಆಕಾಂಕ್ಷೆಗಳೆಲ್ಲ ಈಡೇರ್ಬೇಕು, ನೀನು ಕಾರಿನಲ್ಲಿ ಓಡಾಡಬೇಕು, ಒಡವೆಗಳನ್ನೆಲ್ಲ ಹಾಕೊಳ್ಬೇಕು, ನೀನು ಊರಿನ ಜನ ಎಲ್ಲ ಮುಂದೆ ತೋರಿಸ್ಕೊಂಡು ಎಲ್ಲ ಪಟ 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 ಅಂತ ಮಾತಾಡ್ಕೊಂಡು ಹೆಂಗೆ ಮಾತಾಡ್ಕೊಂಡು ಹೋಗಿ ಬಂದು ನೀನೆಲ್ಲ ಚೆನ್ನಾಗಿರ್ಬೇಕು ಅಂತ ಮಾತಾಡಿ ನನ್ನೆಲ್ಲ ನೋಡ್ಕೊಂಡು ನಾವು ಮಾಡಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿಕೊಂಡು ಬತ್ತಿ ಅಂಗೂರ ಮತ್ತು ಕರ್ಪೂರ ಪೂಜೆ ಉದ್ಘಾಟನೆಗಳೆಲ್ಲ ಮಾಡಿಕೊಂಡು ಕಾಯಿ ಹಣ್ಣು ಎಲ್ಲ ಹೊಡೆದುಕೊಂಡು ನಿನಗೆಲ್ಲ ದಂಪತಿಗಳೆಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ಪೂಜೆ ಮಾಡಿಲ್ವನ್ನೋ ಕಂದ?
ಓ ಹೀಗೆ ನೀನು ಹೊರಗೆ ಹೋಗ್ಬಿಟ್ರೆ ನೀನು ನಿಂಗೆ ಪೂಜೆ ಮಾಡ್ಬಿಟ್ಟು ನಾನು ಹಂಗೆ ಪೂರ್ತಿ ಗುಂಡಲ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಕಿತ್ತ ಹಾಕ್ಬಿಡ್ತೀನಿ. ನೀನು ಹಿಂಗೆ ಒಂದೇ ಸಲ ಮಾತಾಡಿ ಹಂಗೆ ಹೊರಗೆ ಹೋಗ್ಬಿಡು.
ಯಾಕೋ ಕಂದ?
ನಾನು ಉಸಿರು ಕಟ್ಟಂಗೆ ಮಾತಾಡ್ತೀಯಲ್ಲ, ನನಗೆ ಆಗ್ತಲ್ಲ ಆದಂಗ ಆತು. ನಿನ್ ತಾಯಿನ ಕ್ಯಾಯ ಹಿಂಗೆ ಒಂದೇ ಸಮಕ್ಕೆ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಹಂಗೆ ಹೊರ್ಗೋಗ್ಬಿಡು.
ಅಲ್ಲ ಕಣೋ ನೀನು. ಹಲೋ
ಒಂದೇ ಸಲ ಇದು ಇದು ಫ್ಯಾಕ್ಟ್ರಿ ಸೈರನ್ ಕೂಗ್ದಲ್ಲ, ಕೂ ಹಂಗೆ ಕೂಗ್ತೀರಲ್ಲ ಒಂದೇ ಸಮಕ್ಕೆ.
ಕಂದ, ಹಲೋ, ನೀನು ಸಿಗಂದೂರ್ಗ್ ಹೋಗಿದ್ದೆ, ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾಗ್ ಹೋಗಿದ್ದೆ,
ಸ್ವಾಮಿ. ಹಾ
ಅಲ್ಲಿಂದ ಮುರುಡೇಶ್ವರಕ್ಕೆ ಹೋಗಿದ್ದೆ, ಅಲ್ಲಿಂದ ಧರ್ಮಸ್ಥಳ ಮಾರ್ಗವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಇದ್ದು ನೀನು ಊಟ ಮಾಡ್ಕೊಂಡು ಬಂದಿರೋದು.
ಹಾ
ನೀನ್ ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ನನಗೆಲ್ಲ ಗೊತ್ತಾಗುತ್ತೆ ಕಣೋ ಕಂದ. ಬರ್ಬೇಕಾದ್ರೆ ಆತ ಮಗಳಿದಾಳಲ್ಲ ಲಕ್ಷ್ಮಿ, ಲಕ್ಷ್ಮಿ ಲಕ್ಷ್ಮಿ
ಹಾ ಹೇಳು, ಅದನ್ನೇ ಹೇಳು. ಇನ್ನ 25 ಸಲ ಹೇಳು, ಇನ್ನ 150 ಸಲ ಹೇಳು. ನಮ್ಮ ಮನೆ ಬೆಂಕಿ ಇಕ್ಕು. ಈಗ ಒಂದ್ಸಲ ಹೇಳ್ಬೇಕು, ಸುಮ್ಮನೆ ಆಗ್ಬೇಕು.
ಲಕ್ಷ್ಮಿ ಮಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಿದ್ರಲ್ಲ, ಯಾಕೋ ಕೊಟ್ಟಿಲ್ಲ ನೀನು?
ಹೇಳು, ಇನ್ನ ಹೇಳು. ಎಲ್ಲ ಇದು ಇದು ಈರುಳ್ಳಿ ಬೆಳ್ಳುಳ್ಳಿ ಕೂಗ್ತಾರಲ್ಲ ಹಂಗೆ.
ಹಾ ಏನೋ ಕಂದ?
ಹಾ,
ಅದಕ್ಕೆ ನೋಡೋ, ತಾಳಿ ಕಟ್ಟಿರತಕ್ಕಂತ ವಿಶಾಲಮ್ಮ ನನ್ನ ಮಗಳು, ಅವಳಿಗೆ ನೀನು ಅನ್ಯಾಯ ಮಾಡ್ಬೇಡ. ನಿನ್ನ ಕಷ್ಟದಲ್ಲಿ ನೀನು ಕುಡ್ಕೊಂಡು ಓಡಾಡ್ಬೇಕಾದ್ರೆ ನಿನಗೆ ಆಸ್ಪತ್ರೆಗೆ ದೇವಸ್ಥಾನಗಳೆಲ್ಲ ಕರ್ಕೊಂಡೋಗಿ, ಕಾರಿನಲ್ಲಿ ನಿನಗೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ, ನಿನ್ಗೆ ರೋಡಲ್ಲಿ ಮನೆ ಕಂಡಿರ್ಬೇಕಾದ್ರೆ ಚಡ್ಡಿ ಬಡ್ಡಿ ಎಲ್ಲ ಹಾಕಿ ನಿನ್ಗೆ ಬಟ್ಟೆ ಒಕ್ಕೊಟ್ಟು ಊಟ ಮಾಡಿ ಅಡಿಗೆ ಮಾಡಿ, ನಿನ್ನ ಕಷ್ಟದಲ್ಲಿ
ಹಿಂಗೆ ಮಾತಾಡ್ಕೆ ಮಾತಾಡ್ಕೊಂಡು ಹೊರಗೆಲ್ಲ ಹೋಗ್ಬಿಟ್ರಪ್ಪ ನಮ್ಮ ಸ್ವಾಮಿಗೆ. ನಾನು ಗುಂಜಿಕ್ಕ ಬರೇ ಎಲ್ಲ ನಮ್ಮ ಬೆಂಕಿಕ್ಕ ಮಾತಾಡ್ತಾ ನೀವು ತಾಯಿನ ಕ್ಯಾಯ.
ನೀನು ಕಷ್ಟದಲ್ಲಿ ಕುಡ್ಕೊಂಡು ಓಡಾಡ್ಬೇಕಾದ್ರೆ ಚಡ್ಡಿ ಇಲ್ದೇನೆ ಬನೀನ್ ಇಲ್ದೇನೆ ಚರಂಡಿ ಇಲ್ಲ ಮನೆ ಕಂಡು ಓಡಾಡ್ಬೇಕಾದ್ರೆ ಅವಳು ಕಷ್ಟಪಟ್ಟು ನೀನು ಎತ್ಕೊಂಡ್ಬಂದು ನಿನ್ನ ಸಾಕಿ ಸಲುವಿ ನಿನ್ನ ಇವತ್ತೊಂದು ಸ್ಥಾನಮಾನದಲ್ಲಿ ಕೂಡಿಸ್ಕೊಂಡು ನಿನ್ನ ಒಂದು ಬಳ್ಳಾಪುರ ನರಸಿಂಹರಾಜು ಬೆಳ್ಳಾವಿ, ಆಮೇಲೆ ಬುಗುಡ್ನಲ್ಲಿ ಭೀಮಸಂದ್ರದಲ್ಲಿ ತುಮಕೂರಿನಲ್ಲಿ ನಿನಗೊಂದು ಹೆಸರು ಸ್ಥಾನಮಾನ ಬರ್ಬೇಕಾದ್ರೆ ಆ ಮಗಳು ತುಂಬಾ ಕಷ್ಟವನ್ನು ಅನುಭವಿಸಿ ಇವತ್ತು ನಿನ್ನ ಸ್ಥಾನದಲ್ಲಿ ನಿಲ್ಸುತ್ತಾಳೆ. ನೀನು ಅವೆಲ್ಲ ಬಿಟ್ಟು ಆ ಲಕ್ಷ್ಮೀ ಸವಾಸ ಮಾಡಿದ್ಯಲ್ಲ, ಇದು ನಿನಗೆ ನಿಜಾನಾ?
ಹೇಳು, ಇನ್ನ 20 ಸಲ ಹೇಳು, 20 ಸಲ ಹೇಳು. ಇಲ್ಲಿ ನಮ್ಮ ಅಮ್ಮನ ಬೆಂಕಿ ಸೊಳಗೆ ಮನೆ ಕತ್ತೀನಿ ನಾನು ಆಚೆ ಕಡೆಗೆ ಹೋಗಿ.
ಯಾಕೆ ಕಂದ ಮಗಳು ಕೊಡ ಹೇಳ್ತೀನಿ.
ಹೇಳ್ತೀರಾ ಪೂರ್ತಿ ಎಲ್ಲ ಒಂದ್ ಕಡೆ ಹೇಳ್ತೀರಾ?
ಹಾ ಇಲ್ಲಪ್ಪ, ನಾನು ಪೂಜೆ ಮಾಡಿದೀನಿ, ನನ್ನ ದಂಪತಿಗಳು ಸಮೇತ ಬಂದು ಆ ಪ್ರಸಾದ ಇಸ್ಕೊಂಡು ಹೋಗ್ರಿ ಬಂದು.
ಹಾ, ಪ್ರಸಾದನ.
ಹಾ
ಹಾ, ಈಗ ಈಗೇನಾದ್ರು ಬಂದು ಮಲ್ಕೊಂಡವ್ರೆ ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ನಂದು ಎಲ್ಲ ಹುಡುಗರು ಪಡುಗರೆಲ್ಲ ಮನೆಗೆ ವಾಕಿಂಗ್ ನುಗ್ಗಿ ಅಂತಲ್ಲ.
ಇಲ್ಲ ಕಣೋ ಕಂದ,
ಹೊರ್ಟ್ ಕಂದ
ಹೇಳಪ್ಪ.
ಸ್ವಾಮಿ, ನಿಮ್ಮ ಕಾಲಿಗೆ ಬಿದ್ದು ಕಾಲ್ ತೊಳೆದು ಬೇಕಾದ್ರೆ ನೀರ್ ಕುಡಿದ್ಬಿಡ್ತೀನಿ.
ಹಾ ಹಾ
ನನಗೆ ಫೋನು ಮಾಡ್ಬೇಡ್ರಿ, ಏನು ಬೇಡಿ ಸ್ವಾಮಿ. ನನಗೇನು ಕಷ್ಟಗಳೇ ಕೊಟ್ಬಿಡಿ ನನಗೆ.
ಯಾಕೋ ಕಂದ?
ಬಿಡಿ, ಹೊಡ್ಕ ಹೊಡ್ಕ ಇನ್ ಹೊಡ್ಕ ನೀನು ಸಿಕ್ಕ ಅವ್ರದ್ದು ಊರ್ ಬಾಗ್ಲಾಗದಕ್ಕೆ ಹೊಡ್ಕ.
ಯಾಕೋ ಕಂದ?
ಇನ್ನ ನಿನ್ ಕಂದ ಅನ್ನೋದು ಮದುವೆಗೆ ಯಾವ ಬದುಕವ್ರ?
ಯಾಕೋ?
ಅಲ್ಲಲ್ಲ, ಈ ಸೌಂಡ್ಗೆ ಇನ್ನ ಯಾವ ವಾಸನೆಗೆ ಇನ್ನ ಬದುಕಿದಾರ ಪಟಾಕಿಗಳರು?
ಆರೋಗ್ಯ ಸಮಸ್ಯೆ ಎಲ್ಲಾರ್ಗು ಇರುತ್ತೆ ಅಲ್ವನೋ?
ಹೊಡ್ಕೋದಕ್ಕೆ ಆರೋಗ್ಯ ಸಮಾಜ ಅಂತ ಒಂದು ಇದನ್ನ ಈ ಯಾವ್ದನ ಇದು ಮದುವೆಗಳಿಗೆ ಅಥವಾ ಜಾತ್ರೆಗಳಿಗೆ ಇದು ಡ್ರಮ್ಮು ಅರೆ ಬಡಿದಾರಲ್ಲ, ಹಂಗ್ ಹೊಡಿತೀಯಲ್ಲ ನೀನು.
ಕಂದ ಕಂದ
ಸ್ವಾಮಿ, ನಮ್ಗೆ ಫೋನ್ ಮಾಡ್ಬೇಡಿ ಸ್ವಾಮಿ ನೀವು. ನೋಡು, ತಾಯಿನಾಕೆ ರೈಲಾಗ ಒಗ್ಗೋದಂಗ್ ಬಿಡ್ತಾನೆ.
ಯಾಕೋ ಕಂದ?
ಹ್ಮ್
ಅಬ್ಬ ವಾಸನೆ ವಾಸನೆ, ಏ ಫ್ಯಾನ್ ಹಾಕ್ರೋ ಶಿಷ್ಯೇಂದ್ರ ವಾಸನೆ. ಅಬ್ಬ
ಶಿಷ್ಯದ್ರು ಬದುಕಿದ್ರಲ್ವ ಹಾಕೋದು,
ಹಾ
ಶಿಷ್ಯದ್ರು ಬದುಕಿದ್ರಲ್ವಾ ಅಮ್ಮ ನಾಡ ಇಂಥ ಊಸ್ನಾಗಿ ಅವ್ರು ಬದುಕಿಯವ್ರು ಇನ್ನನ.
ನರಸಿಂಹರಾಜು, ನರಸಿಂಹರಾಜು,
ಹಾ,
ಈ ನನ್ನ ಶಿಷ್ಯ ವೃಂದದವರು 6 ಜನ ಇದ್ರು ಕಣ. ಯಾಕೋ ಎರಡೆರಡು ದಿವ್ಸಕ್ಕೆ ಬಿಟ್ಟು ಓಡೋಗ್ಬಿಡ್ತಾರೆ ಕಣ, ಯಾರು ಒಬ್ರು ಇರ್ತಿಲ್ಲ ಕರೆಕ್ಟಾಗಿ.
ಇನ್ ಎರಡೇ ದಿನ ಇನ್ನೊಂದು ವಾರ ಇದ್ರೆ ಏನ ಇದ್ರೆ ಈ ಸೌಂಡ್ ಏನಾಗಿ ತಲೆ ಹೊಡೆದು ಬಂತು.
ಹಾ
ಇನ್ ವಾರ ಅಲ್ಲಿ ಮಗ್ಳಾಗಿದ್ರು ಅವರು.
ಹಾ
ಈ ರೋಡಿ ಸಿಕ್ಕಿದ ನಾಯಿ ತಗೊಂಡೋಗಿ ತಿಪ್ಪಿ ಹಸಿರ್ತಾರಲ್ಲ, ಆ ಸ್ಮೆಲ್ ಹೊಡೆಯಕ್ ಶುರು ಆಗ್ಬಿಡ್ತಾರ ಅವರು.
ಹಾ ಯಾಕೋ
ಯಾಕೆ ಅಂತಂದ್ರೆ ನೀವು ಸ್ವಾಮಿಗಳಾಗಿ ನಿಮ್ಗೆ ಹೇಳಕ್ಕಾಗಲ್ಲ. ನಾವು ನನಗೆ ಖಂಡಿತ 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 ಫೋನ್ ಮಾಡ್ಬೇಡಿ ಸ್ವಾಮಿ.
ಯಾಕೋ ಯಾಕೋ ಕಂದ?
ಸರಿಯಾಗಿ
ಅಲ್ಲ ಕಣೋ ಕಂದ, ನಾನು ಒಳ್ಳೇದ್ ಮಾಡ್ತಿಲ್ವ ನಿನ್ಗೆ ಜೀವನದಲ್ಲಿ ಎಲ್ಲ?
ಮಾಡ್ತೀರಾ ಒಳ್ಳೇದ ಎಲ್ಲ ಇರೋದೆಲ್ಲ ಕರ್ಕೊಂಡೋಗಿ ನಾವ್ ಯಾವ್ದೋ ಅಂದ್ರೆ ನಮ್ಗೆ ಹಳ್ಳಿ ಜನ ಗೊತ್ತಾಗಲ್ಲ. ತಗೊಂಡೋಗಿ ಅವ್ರ ಕೈ ಕೊಡೋದು, ಅವ್ರ ಕೈ ಕೊಟ್ಟಾಗ ಅವ್ರ ಆಲೆ ಮರ್ತು ಎಲ್ಲ ತಲೆಗೆ ನರೆ ಕೂದಲು ಬಂದವ ಅವ್ರಿಗೆ, ಅದನ್ನ ನಿಲ್ಲುದೆಲ್ಲ ಗ್ಯಾಪ್ ಬರ್ತೀರಿ.
ಕಂದ, ನೀನ್ ಮಾಡಿರತಕ್ಕಂತ ಸತ್ಯ ನಾನು ಹೇಳಿದೀನಿ ಅಲ್ವನೋ?
ಓ, ಸತ್ಯ ಹೇಳ್ಬಿಟ್ರಿ ನೀವು.
ಏಯ್ ಕಂದ, ನೀನ್ ನೋಡ, ನೀನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಎಲ್ಲಿ ಹೊಳೆ ಹತ್ರ ಎಲ್ಲಿ ಅಡ್ಗೆ ಮಾಡಿದ್ರಿ, ಎಷ್ಟು ಕೋಳಿ ಕುಯ್ದ್ರಿ, ಹಾ ಎಲ್ಲೆಲ್ಲಿ ಹೋಗಿದ್ರಿ ನೀವು, ಮುರುಡೇಶ್ವರದಲ್ಲಿ ಎಲ್ಲ ಅಡ್ಗೆ ಮಾಡಿದ್ರಿ, ನಾನೆಲ್ಲ ಇಲ್ಲಿಂದ ಕೂತ್ಕೊಂಡೆ.
ಹಾ
ಲೇ, ನೀವು ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಅಡ್ಗೆ ಮಾಡಿತ್ತಲ್ಲ ಒಂದು ಮಗು, ಹಾ
ಹಾ ಹಾ
ಆ ಅಡ್ಗೆ ಬೇಡ ಅಂತ ನೀನು ಇನ್ನೊಬ್ಬ ನಿನ್ ಸ್ನೇಹಿತ ಹೋಗಿ ಇನ್ನೊಂದು ಹೋಟ್ಲಲ್ಲಿ ಊಟ ತಗೊಂಬಂದು ತಿಂದ್ರಲ್ಲೋ, ನಂಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯೇನೋ?
ಏನಿಲ್ಲ, ನಿಮ್ಮಂತರ ಅಲ್ಲಿ ಬಂದ್ರ ಊಟನು ತಿಂದ್ರೆ ಎಲ್ಲ ಕಟ್ಕೊಂಡ್ ಕೂತ್ಕೊಂಡ್ಬಿಡೋರು ಇಂಥ ಊಟ ವಾಸನೆ.
ಯಾಕೋ?
ಅದು ನಿಮ್ಗೆ ಸ್ವಾಮಿಗಳು ಅಂತ ಅಂದ್ರೆ ಕಾಲು ಪೂಜೆ ಮಾಡಿ ಕಾಲು ಶರಣ ಮಾಡಿ ನೀವು ನೀವೇ ನಿಜವಾದ ದೇವ್ರ.
ಕೊಡ್ತಾ ಕೊಡ್ತಾ ಇನ್ನನ
ಹೇಳೋ ಕಂದ.
ಓಡ್ಕಂದ
ಯಾಕೋ ಗ್ಯಾಸ್ಟ್ರಿಕ್ ಒಂಥರ ಈ ವಿಸರ್ಜನೆನೇ ಆಗ್ತಿಲ್ಲ ಹಲೋ.
ನಮ್ಮನ್ನ ಯಾರೋ ಬಿಟ್ಟಿದ್ರು ಜನಗಳು ಅವರೆಕಾಯಿ ಅವರೆಕಾಯಿ ತಂದು ಕೊಡ್ತಾರೆ. ನನ್ನ ಮಗ ತಿಂದು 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 ಉಗಿಸ್ಬಿಟ್ಟಿತ್ತು ಅಂತ.
ಕಂದ ಕಂದ
ಹ್ಮ್
ಮಾತಾಡೋ.
ಏ ನನ್ಗೆ ಆಗಲ್ಲ, ವಾಂತಿ ಬಂದಂಗ ಆಗುತ್ತೆ ಸ್ವಾಮಿ.
ಯಾಕೋ ಯಾಕೋ
ಲಾರಿ ಅಡಿಗೆ ಮೊಬೈಲ್ ಸಿಗೋದಲ್ಲಿ ಅದೇ ಮಧ್ಯಾಹ್ನ ಮಾಡಿದ್ರಲ್ಲ ಅವಾಗ ಮೊಬೈಲ್ ಎಲ್ಲ ಹೊಡೆದೋಯ್ತೆ.
ಅಣ್ಣ ನಾನ್ ಮಾಡಿಲ್ಲ ಅಣ್ಣ ಬೆಳಗ್ಗೆಯಿಂದ ಯಾವಾಗ್ಲೂ.
ನಮ್ಗೆ ಹಂಗ ಹೇಳ್ಬಾರ್ದವ, ಬಸ್ ಬರ್ಬೇಕಾದ್ರೆ ಮಾಡಿದ್ದು ಫೋನಾಗೆ.
ಅಣ್ಣ ಖಂಡಿತ ನಾನ್ ಮಾಡಿಲ್ಲ ಅಣ್ಣ. ನಾನು ನೋಡು, ನನಗೆ ಸುಮ್ನೆ ನನಗೆ ಟೆನ್ಷನ್ ಕೊಡ್ಬೇಡ. ನಾನು ಫೋನ್ ಮಾಡೇ ಇಲ್ಲ ಬೆಳಗ್ಗೆಯಿಂದ.
ಗಾಡಿಗೆ ಬರೋವಾಗ ಮಾಡ್ದೆ ಕಣಕ್ಕ, ಮಾಡಿ ಎಲ್ಲ ಟ್ರಕ್ ಅಂತ ಗಾಡಿ ನಿಂತು ಹೋತು, ಮೊಬೈಲ್ ಹೋಗಿ ಲಾರಿ ಅಡಿಗೆ ಬಿತ್ತು ನಮ್ಗೆ. ಅಲ್ಲಿ ಅನ್ನ
ನಾನೆಲ್ಲ ನಾನ್ ಹೇಳೋದ್ ಕೇಳಿಸ್ಕೊ ಅಣ್ಣ, ನಾನ್ ಮಾಡಿಲ್ಲ. ಆ ಚಿನ್ನಾಲಿ ಅವಳಲ್ಲ ಲಲ್ಲಿ,
ದಿನಾಲಿನೂ ಅಲ್ಲ ಏನೂ ಅಲ್ಲ, ನೀವೇ ಕಣಕ್ಕ.
ಲಲಿತಾ ಮಾಡಿರ್ಬೇಕಣ್ಣ, ನಾನ್ ಮಾಡಿಲ್ಲ.
ಯಾರೋ ಬಿಡಿ, ದೇವ್ರು ನೋಡ್ಕೊಳ್ಳಿ,
ದೇವ್ರ ನೋಡ್ಕೊಂಡ್ಲಿ ಬಿಡು, ಅವಳ ಮನೆ ಹಾಳು ಮಾಡ್ಲಿ, ಅವಳ ಬಾಯಿಗೆ ಮಣ್ಣಾಕ. ನನ್ ಗಂಡನ್ ನನ್ ಲವರ್ಗೆ ಏನ್ ಇಷ್ಟೊಂದ್ ಹಿಂಸೆ ಕೊಡ್ತಾಳ ಅವಳು?
ದೇವ್ರು ನೋಡ್ಕೊಳ್ಳಿ ಬಿಡಕ್ಕ.
ನಿನ್ಗೆ ಏನ್ ಅಷ್ಟೊಂದ್ ಹಿಂಸೆ ಕೊಡ್ತಾಳ ಚಿನ್ನು ಅವಳು?
ಯಾಕೋ ಚಿನ್ನು ಹಂಗೆ ಮಾಡ್ತಾರಲ್ಲ ಚಿನ್ನು, ನೀವು ಯಾಕೆ ಚಿನ್ನು ನಮ್ಮನ್ನ ನಿಮ್ಮ ಹೆಂಗ್ ಇದು ಅಂತ ಭಯನ ಅನ್ನಂಗ ಆಗುತ್ತೆ ಕಣಕ್ಕ ಅಷ್ಟೇ.
ಅಲ್ಲ, ಅವಳಿಗೆ ಏನ್ ಬಂದೈತಿ ನಿನ್ಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತಾಳೆ? ನಾನು ಕೈ ನೋಡು, ಅವಳಿದ್ರೆ ಅವಳು ಇರ್ಬೇಕಿಲ್ಲ ನಾನ್ ಇರ್ಬೇಕು.
ಹುಳ್ಳಿ
ನಾನ್ ಕೈ ಹಾಕಿದ್ಮೇಲೆ ನೀನ್ ನನ್ನೋನಾಗ್ಬೇಕು. ಅವಳಿಗೆ ನಾನು ಅವಳ ಪರ ಆಗಕ್ ನಾನ್ ಬಿಡಲ್ಲ. ನೀನು ಅವಳನ್ನ ಲವ್ ಮಾಡಬಾರ್ದು.
ಇಲ್ಲ ಗಾಯ ವಾಸ ಆಗಿಲ್ಲ, ಗಾಯ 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 ಇನ್ನೂ ವಾಸ ಆಗಿಲ್ಲ, ಇನ್ನು ಗಾಯ ವಾಸ ಇಲ್ಲ ಬಿಡು.
I love you ಅಂದ್ರೆ ನಾನು ತುಂಬಾ ಲವ್ ಮಾಡ್ತಿದ್ದೀನಿ. ನಾನು ಇನ್ನ ತುಂಬಾ ಲವ್ ಮಾಡ್ತಿದ್ದೀನಿ ಅಂದ್ರೆ
ಆಯ್ತಾ ಮತ್ತೆ ಇಲ್ಲಿ ಅದೇ ಕೊಡ್ತಾರಕ್ಕ, ಒಂದ್ ಸ್ವಲ್ಪ ತಲೆಯಾಕ ಮಕ್ಕ ವರ್ಷ ಅಂತ.
ಅಲೋ, ನಾನು ನಿನ್ ತುಂಬಾ ಲವ್ ಮಾಡ್ತಿದ್ದೀನಿ. ನೀನ್ ನನ್ ಮಾಡತ್ತೀಯ ಇಲ್ಲ ಆ ಚಿನ್ನಲಿನ್ ಮಾಡ್ತೀಯ? ನೀನ್ ನನ್ ಲವ್ ಮಾಡ್ತೀಯ, ಚಿನ್ನಾಲಿ ಲಲ್ಲಿನ್ ಲವ್ ಮಾಡ್ತೀಯ? ಹೇಳ್ಬೇಕು ಇವತ್ ನನ್ಗೆ.
ಅಯ್ಯೋ ಅಯ್ಯೋ, ಒಂಚೂರು ಮಕ್ಕ ವರ್ಷ ಅಂತ ತಳಿ.
ಇಲ್ಲ, ಆ ಲಲ್ಲಿನ್ ಲವ್ ಮಾಡ್ತೀಯ, ನೀನ್ ನನ್ ಲವ್ ಮಾಡ್ತೀಯ ಹೇಳು. I love you. ನನಗೆ ಏನ್
ಏ ನಾನ್ ಯಾಕೆ ಮಾತಾಡ, ಆಪ್ ಮಾಡು ಅಂತ.
ಕಟ್ ಮಾಡ್ರೆ ನರಸಿಂಹಸ್ವಾಮಿ ಮೇಲೆ ಆಣೆ. ಕಟ್ ಮಾಡ್ಬೇಡ, ನರಸಿಂಹಸ್ವಾಮಿ ಮೇಲೆ ಆಣೆ.
ಹಾ, ಅಯ್ಯೋ ನಿಮ್ ಮನೆ. ಆಯ್ತು ಆಯ್ತಕ್ಕ,
ನರಸಿಂಹಸ್ವಾಮಿ ಮೇಲೆ ಆಣೆ,
ಆಯ್ತು.
ಗೊತ್ತಾಯ್ತಾ?
ಇಲ್ಲಿ ಒದೆಗಳು ಸ್ವಲ್ಪ ಸ್ವಲ್ಪ ಬೀಳ್ತಾವಕ್ಕ, ಒದೆ ಸ್ವಲ್ಪ ಸ್ವಲ್ಪ
ಆ
ಒದೆಗಳು ಸ್ವಲ್ಪ ಸ್ವಲ್ಪ ಬೀಳ್ತಾವ, ಅದಕ್ಕೋಸ್ಕರ ಒಂದೇ ಒಂದ್ ಬಾಡಿ ಐತೆ ಅಂತ.
ನಾನ್ ನಮ್ಮ ಮನೆಗ್ ಬಾ, ನಿನ್ಗೊಂದ್ ಡಜನ್ ಬೇಕಾದ್ ಬಾಡಿ ನಾನು ಕೊಡಿಸ್ತೀನಿ. ಹಲೋ,
ಆಯ್ತಕ್ಕ, ಇಡ್ತೀರ?
ಫೋನ್
ಒಂದ್ ಸ್ವಲ್ಪ ಪ್ರಸಾದ ಊಟ ಮಾಡ್ತೀನಿ.
ತಡಿ ತಡಿ, ಫೋನ್ ಕಟ್ ಮಾಡಿದ್ರೆ ಆ ಕದ್ರಿ ನರಸಿಂಹಸ್ವಾಮಿ ನೋಡ್ಕಂತ ನಿನ್ನ.
ಏನ್ ಮಾಡೋಣ ಅಂತ ಇಲ್ಲಿ ಒದೆ ಬೀಳ್ತವೆ, ಅಲ್ಲಿ ಮಾತಾಡಂಗಿಲ್ಲ.
ನೀನ್ ಹೇಳು, ನೀನು ನನ್ನ ಇಷ್ಟ ಪಡ್ತೀಯ ಅವಳನ್ನ ಇಷ್ಟ ಪಡ್ತೀಯ ಲಲಿತನ್ನ?
ಇಲ್ಲ
ಹಲೋ,
ಏನಪ್ಪೋ ನಮ್ಮನ್ನೆಲ್ಲ ಇದು ನಮ್ಮನ್ನ ಆಸ್ತಿ ತಗೊಂಡೋಗಿ ಹಾಕಂಗ್ ಮಾಡ್ತಾರೆ ಎಲ್ಲಾ ಕಡೆಗೂ, ಎಲ್ಲಾ ಬೈತಾರೆ, ಎಲ್ಲಾ
ನೀನ್ ಹೇಳು,
ಬೈ.
ಹೇಳ್ ಚಿನ್ನು.
ಇದೇನ್ ಬೆಳಗ್ಗೆ ನೋಡ್ರೆ ಇದ್ರಾಗ ಯಾಕೋ ನಮ್ಗೆ ಕರ್ಮ, ಅದ್ಯಾವ್ದೋ ನನ್ ಮಗ ಮಾಡಿ ಯಾವ್ದೋ ಅಜ್ಜಿ ತಿಕ್ಕ ಜಿಗಡ್ತಿ ಅಂತ ಹೇಳಿ ಅದ್ರ ಎಲ್ಲ ಹಾಕುವ ಇದು ಏನು ಬಸ್ ಸ್ಟ್ಯಾಂಡ್ ಲಾಡ್ಜ್ ಮಾಡ್ಕೊಂಡಿದ್ರಿ ಅಂತ ಫೀಲ್ಡ್ ಆಫೀಸರ್ ಆಚೆ ಕಳ್ಸಿರ್ ಕಣಕೋ. ಅಯ್ಯೋ,
ಯಾವ ಆಫೀಸರು?
ಫೀಲ್ಡ್ ಆಫೀಸರ್ ಬ್ಯಾಂಕ್ನಾಗೆ ಆಚೆ ಕಳ್ಸಿರಕ್ಕೆ ಇದೇನು ಲಾಡ್ಜ್ ಮಾಡ್ಕೊಂಡಿದ್ರು, ಏನ್ ಮಾತಾಡ್ತೀರಾ, ಹೋಗ್ರಿ ಆಚೆ ಕಡೆ ಅಂತ.
ಹಾ,
ನಮ್ದೇನ್ ಹೇಳೋದ್ ಕಷ್ಟ.
ನಿನ್ಗೆ ಏನ್ ಕಷ್ಟ ಅಂದ್ರೆ ನೀನ್ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡು. ನಾನು
ಅಲ್ಲೇ ಒಂದು ಯಾರೋ ಲೋಕ್ ನನ್ ಮಕ್ಳು ಯಾವ್ದೋ ನಮ್ಮ ಅವ್ವಾರ ಹೋಗಿದ್ದಂಗ ಐತಿ ತಿಕ್ಕ ಚಿಕ್ತಿದೆ ಅಂತಂದ್ರೆ ನಿಮ್ಮ ಅಮ್ಮ ಹಂಗ ಅಂದೆ ಈಚೆ ಕಳ್ಸಿರು ಫೀಲ್ಡ್ ಆಫೀಸರ್ ಇದೇನ್ ಲಾಡ್ಜ್ ಮಾಡ್ಕೊಂಡಿದ್ದೀರಾ ಬ್ಯಾಂಕ್ ಲಾಡ್ಜ್ ಅಂತ ಹೋಗ್ತಾ ಅಟ್ಟಿರ್ತಾರ ಅಟ್ಟಿರ್ ಕಣಕೋ.
ನೀನು ಅಲ್ಲ, ನೀನು ಆ ವಜ್ಜಿ ತಿಕ್ಕ ಯಾಕೆ ಜಿಗ್ತಕ್ ಹೋಗಿದೆ?
ಹಾ ಇಲ್ಲ ತಡಿ, ನನ್ನಲ್ಲ. ಹೋಗ
ನನ್ ತಿಕ್ಕ ದಪ್ಪ ದಪ್ಪ ಇದ್ವಲ್ಲ, ನನ್ ತಿಕ್ಕ ಜಿಗ್ಬೇಕಾಯ್ತು.
ಎಲ್ಲ ಮಾತಾಡ್ಕೊಳಕ ಇಲ್ಲಿ ಪರ್ಕೆ ಪರ್ಕೆ ಕುಂತವ್ರೆ. ಇದು ಪ್ಲಾಸ್ಟಿಕ್ ಗಡ್ಡಿ ಹಾಕಿರೋ ಪರ್ಕೆ.
ಅಲ್ಲ, ನಾನು ನಿನ್ನಂಗೆ ದಪ್ಪಗೆ ದಪ್ಪ ದಪ್ಪ ತಿಕ್ಕ ಎಲ್ಲ ಬೆಳೆಸ್ಕೊಂಡಿದ್ದೀನಿ, ನನ್ ತಿಕ್ಕ ಜಿಗ್ತೀವಂತೆ ಬಾ.
ಹಾ,
ಅವಜ್ಜಿಗೆ ಯಾಕೆ ಜಿಗ್ತಕ್ ಹೋಗಿದ್ದೆ ನೀನು?
ಓ ಅಲ್ಲಕ್ಕ ಒಂದ್ ಸ್ವಲ್ಪ
ಹಾ,
ಆಚೆ ಕಡೆ ಚಳಿಯಾಕ ಮನೆಕ ಅಂದ್ರ ಆಚೆ ಕಡೆಗೆಲ್ಲ ಕೊರೆ ಬಿದ್ದು ಹಂಗೆ ನೀರ್ ಕಣಂಗ ಆಗುತ್ತೆ.
ಇಲ್ ನೋಡು ಅಂದ್ರೆ ನನ್ ತಿಕ್ಕ ಎಷ್ಟಪ್ಪ ಐತೆ ಅಂತ ನೋಡು, ಒಂದ್ಸರಿ ಬಡ್ ತೋರಿಸ್ತೀನಿ ನೋಡು, ಎಷ್ಟ್ ಚೆನ್ನಾಗಿ ತಿಕ್ಕ ನಾನು ಬೆಳೆಸ್ಕೊಂಡಿದ್ದೀನಿ. ಬಾ ಜಿಟ್ಟು, ಎಷ್ಟೋ ತಕ ಜಿಗ್ತ್ಯ ಬಾ, ಜಿಂಕ್ಟು ಬಾ.
ಮುಂದೆ.